ಅಂತ ವಾಟ್ಸಪ್ ಕಂಟ್ರೋಲ್ ಡಿಸ್ಟ್ರಿಬ್ಯೂಟರ್ ಕೆಲಸ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕು ಏಗಿಕೊಪ್ಪ ಅಂತ ಒಂದು ಗ್ರಾಮದಾಗ ಇದಾವೆ. ಶುಂಠಿ ಬೆಳೆಗೆ ನಮ್ಮ ವಾಟ್ಸಪ್ ಪ್ರಾಡಕ್ಟನ್ನು ಸತತ 2-3 ವರ್ಷದಿಂದ ಬಳಕೆ ಮಾಡ್ತಾ ಇದ್ದಾರೆ. ಈಗ ಅವರ ತೋಟದಲ್ಲಿ ಅವರ ಜಮೀನಲ್ಲೇ ಇದಾವೆ. ಶುಂಠಿ ಬೆಳೆ ಹೇಗಿದೆ ನೋಡಿ ಸರ್. ಈಗ ರೈತರ ಬಾಯಿಂದ ಕೇಳ್ತಾ ಇದಾವೆ ಸರ್. ಹೇಳಿ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಸರ್.
ನಮ್ಮ ಪ್ರಾಡಕ್ಟ್ ಹೆಂಗೆ ಹೆಂಗೆ ಬಳಕೆ ಮಾಡಿದ್ರಿ, ಏನೇನು ಮಾಡಿದ್ರಿ, ಕರೆಕ್ಟಾಗಿ ಡೀಟೇಲ್ಸ್ ಆಗಿ ಹೇಳ್ಬಿಡಿ ಸರ್.
ನಾವು ಸ್ಟಾರ್ಟಿಂಗಲ್ಲಿ ಬೆಡ್ಡಿಗೆ 5 ಚೀಲ DNC, 5 packet DNC, 5 packet crop Sudha, ಆಮೇಲೆ 2 ಭೂಮಿ ಸುಧಾ ಬೆಡ್ಡಿಂಗಿಗೆ,
ಹಾಂ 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 ಭೂಮಿ ಸುಧಾ ಬೆಡ್ಡಿಂಗಿಗೆ 5 ಬ್ಯಾಗು ಡೆನ್ಸ್ 90, 5 ಬ್ಯಾಗ್ ಕ್ರಾಪ್ ಸುಧಾ ಗ್ರಾನ್ವಲ್ಲು, ಆಮೇಲೆ 2 ಭೂಮಿ ಸುಧಾ ಪ್ಯಾಕೆಟು ಮಿಕ್ಸ್ ಮಾಡಿ ಬೆಡ್ಡಿಂಗಿಗೆ ಹಾಕಿದ್ದಾರೆ ಸರ್.
2 ಭೂಮಿ ಸುಧಾ.
ಹಾಂ, ನೆಕ್ಸ್ಟ್ ಸರ್.
ನೆಕ್ಸ್ಟ್ ಸರ್, ಪ್ರತಿ 15 ದಿನಕ್ಕೊಮ್ಮೊಮ್ಮೆ DOG 80, DNC 90 ಅರ್ಧ ಬ್ಯಾಗ್, ಆಮೇಲೆ
ಹ್ಞೂ ಹ್ಞೂ ಹಾಂ ಎಸ್
3B ASP 90 ಬ್ಯಾರ್ಲಿಗೆ ಒಂದೊಂದು 5 ಬ್ಯಾರ್ಲಿಗೆ ಡ್ರಂಚ್ ಮಾಡಿದ್ದೀವಿ.
ಹಾಂ ಬ್ಯಾಲಿ ಒಂದೊಂದು ಹಾಕಿ DNC ಹಾಂ ಡ್ರಂಚ್ ಮಾಡಿದ್ದಾರೆ. ಹಾಂ, ಮತ್ತೆ ನೆಕ್ಸ್ಟ್.
ನೆಕ್ಸ್ಟ್ ಮತ್ತೆ ಒಂದು 15-20 ದಿನಕ್ಕೆ ಮತ್ತೆ ಅದೇ ಥರ ಮಾಡಿದೆವು.
ಹಾಂ, ಟೋಟಲ್ 4 ಬಾರಿ ಬಳಕೆ ಮಾಡಿರಿ.
4 ಬಾರಿ ಬಳಕೆ ಮಾಡಿದೆವು.
4 ಬಾರಿ ನಮ್ಮ ಪ್ರಾಡಕ್ಟನ್ನು ಡ್ರಂಚ್ ಮಾಡಿದ್ದಾರೆ, ಒಂದೆರಡು ಸಲ ಸ್ಪ್ರೇ ಮಾಡಿದ್ದಾರೆ ಸರ್. ಟೋಟಲ್ 5 ತಿಂಗಳು ಬೆಳೆ ಸರ್ ಇದು. ನೋಡಿ, ನೀವೇ ನೋಡಿ ಹೇಗಿದೆ ಇದು. ನೋಡಿ ಸರ್, ಈ ಮರಿಗಳು ಮಡಿ ಹಿಡಿಯಂಗಿಲ್ಲ, ಆ ರೀತಿ ಅದಾವೆ ನೋಡಿ ಸರ್. ಹೇಗಿದೆ ನೋಡಿ ಸರ್, ಶುಂಠಿ ಬೆಳೆ ಹೇಗಿದೆ ನೋಡಿ ಸರ್. ಮಗ್ಗು ಬರ್ತಾ ಇದೆ ನೋಡಿ ಸರ್. ವೈರಸ್ ಇಲ್ಲ, ಏನಿಲ್ಲ. ಗಡ್ಡೆ ನೋಡಿ ಸರ್, ಮಡಿ ಹಿಡಿಯಂಗಿಲ್ಲ, ಆ ರೀತಿ ಬಂದಿದೆ ಸರ್.
ಎಲ್ಲೆಲ್ಲಿ ಕೊಳೆ ಇಲ್ರಿ.
ಕೊಳೆ ಇಲ್ಲ, ಏನಿಲ್ಲ. ಅಲ್ಲಿ ಯಜಮಾನ್ರು ಅದಾರ. ನಮಸ್ಕಾರ ಹೇಳ್ರಿ ನೀವು. ನಮ್ಮ ಪ್ರಾಡಕ್ಟ್ ಬಳಸಿದಾರ, ಭತ್ತ, ಮೆಣಸಿನ ಎಲ್ಲಾ ಬೆಳೆಗೆ ಬಳಸ್ತಾ ಇದಾರೆ. ಸತತ 4 ವರ್ಷದಿಂದ ನಮ್ಮ ಕಂಪ್ನಿಗೆ ಅವರು ಡಿಸ್ಟ್ರಿಬ್ಯೂಟರ್ ಕೆಲಸ ಮಾಡ್ತಾ ಇದಾರೆ. ಆ ಎಲ್ಲ ಆಫರ್ನು ಕೊಟ್ಟವರಿಗೆ ಹಿಂಗಾಗಿ ಹೆಚ್ಚಿನ ಪ್ರಮಾಣದ ಬಳಕೆ ಮಾಡಿ ಒಳ್ಳೆ ಇಳುವರಿಯನ್ನು ಪಡಿತಾ ಇದ್ದಾರೆ. ಆಮೇಲೆ ಅಕ್ಕಪಕ್ಕದ ರೈತರಿಗೆ ಎಲ್ಲರಿಗೂ ಸಜೆಷನ್ ಮಾಡ್ತಾ ಇದ್ದಾರೆ ಸರ್. ಇವ್ರ ಹೆಸರು ಮಂಜುನಾಥ್ ಅಂತ ಸರ್. ಇದು ಯೋಗಿ ಕುಪ್ರಗಾಮ. ಬಂದು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. Thank you sir.
ನಮಸ್ಕಾರ.
ನಮಸ್ಕಾರ.
ನಮಸ್ತೆ.